ಎಲ್ರಿಗೂ ನಮಸ್ಕಾರ. ನಾನು ಚಿಲ್ಕೊರೆ ಕಾಳು ಸಾರು ಹೇಗೆ ಮಾಡೋದು, ಬರೀ ಪ್ಲೈನ್ ಚಿಲ್ಕೊರೆ ಕಾಳು ಸಾರು. ಕಡುಬಿನೊಂದಿಗೆ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕಡುಬಿನ ಜೊತೆಗೆ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕಾಯಿ ಹಾಕ್ತಿದ್ದೀನಿ ಅರ್ಧ ಭಾಗ, ಬೆಳ್ಳುಳ್ಳಿ ಒಂದು ಚೂರೇ ಚೂರು ಶುಂಠಿ ಅಷ್ಟೇ ಹಾಕಬೇಕು, ಶುಂಠಿ ಜಾಸ್ತಿ ಹಾಕಬಾರ್ದು. ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಒಂದು 4-5 ಟೊಮೊಟೊ ಹಾಕೊಳ್ಳೋಣ. ಸಾಂಬಾರು ಎಷ್ಟು ಬೇಕಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು 5 ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಕಡುಬಿಗೆ ಸ್ವಲ್ಪ ಜಾಸ್ತಿ ಬೇಕು ಸಾಂಬಾರು. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕು ನೋಡಿಬಿಟ್ಟು ಅಷ್ಟು ಖಾರ ಪುಡಿ ಹಾಕ್ಕೊಳ್ಳಿ. ಖಾರ ಪುಡಿ ಮತ್ತು ಸಾಂಬಾರು ಪುಡಿ, ಜಾಸ್ತಿ ಏನು ಮಸಾಲೆ ಇಲ್ಲ. ಸಾಂಬಾರು ಪುಡಿ ನಿಮ್ಗೆ ಎಷ್ಟು ನೋಡಿ ಹಾಕ್ಕೊಳ್ಳಿ. ನಾನೊಂದು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ರುಬ್ಕೊಬರೋಣ. ನಾನು ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ತಿದ್ದೀನಿ. 2 ಸ್ಪೂನ್ ಎಣ್ಣೆ, 1 ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ನಾವು ಚಿಲ್ಕೊರೆ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ 5 ನಿಮಿಷ ಫ್ರೈ ಆಗಬೇಕು, ಆಗಲೇ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಚಿಲುಕಿಸಿ 2-3 ಸಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ನೀರು ಹಾಕಿಟ್ಟಿರೋದು ನಾನು. ಅದು ಚಿಲ್ಕೊರೆ ಕಾಳು ಚಿಲುಕಿಸಿದಾಗ ಹಂಗೆ ಇಟ್ಟರೆ ಅದು ಫುಲ್ ಕಪ್ಪು ಕಪ್ಪು ಥರ ಆಗುತ್ತೆ. ಈಗ ನೋಡಿ, ಅದು ಕಪ್ಪು ಕಪ್ಪು ಥರ ಆಗಿಲ್ಲ, ಆಗಲ್ಲ. ಆ ಥರ ನೀರು ಹಾಕಿಡಬೇಕು. 2-3 ಥರ ಮಾಡ್ತಾರೆ. ನಾನು ಮಾಡ್ತಿರೋದು ಕಡ್ಬಿಗೆ. ಕಡ್ಬಿಗೆ ಈ ಥರ ನೋಡಿ ಸಾಕು. ಈ ಥರ ಜಾಸ್ತಿ ಏನಿದು ಬೇಡ. ಸ್ವಲ್ಪ ಇದರಲ್ಲಿ ಫ್ರೈ ಆದ ತಕ್ಷಣ ನಾವು ಮಸಾಲೆ ರುಬ್ಬಿರೋದನ್ನ ಹಾಕೊಳ್ಳೋಣ. ಈಗ ಆಗ್ತಾಯಿದೆ, ಮಸಾಲೆ ರುಬ್ಬಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ, ಏಕೆಂದರೆ ಸಾಂಬಾರು ಅದು ಜಾಸ್ತಿ ಹಿಡಿಯೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ. ನೋಡಿ, ನೀರು ನೋಡಿ ಹಾಕ್ಕೊಳ್ಳಿ. ನಿಮಗೆ ಗಟ್ಟಿ ಬೇಕಾದರೆ ಸಾಂಬಾರು ಗಟ್ಟಿ ಹಾಕ್ಕೊಳ್ಳಿ, ತೆಳು ಬೇಕಾದ್ರೆ ತೆಳು ಹಾಕ್ಕೊಳ್ಳಿ. ನನಗೆ ತೆಳು ಇದ್ದರೆ ನಮಗಿಷ್ಟ. ನಮಗೆ ಕುದ್ರೆ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಇದು. ಈ ಮಸಾಲೆ ಬೇಯೋ ಅಷ್ಟರಲ್ಲೇ ಚಿಲ್ಕೊರೆ ಕಾಳು ಬೆಂದ್ಬಿಡುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದು ಬೇಯ್ಕೊಳ್ಳಿ, ಇದು ಮುಚ್ಚಳ ಮುಚ್ಚಿಟ್ಬಿಡಿ. ನೋಡಿ, ಚಿಲ್ಕೊರೆ ಕಾಳು ಸಾರು ಮಳ್ತಾ ಇದೆ. ನೋಡಿ, ಚೆನ್ನಾಗಿ ಬೆಂದಿದೆ ಇದು, ಗೊತ್ತಾಗುತ್ತೆ ನೋಡಿ. ಮಸಾಲೆ ಜೊತೆಗೇ ಅದು ಬೆಂದೋಗುತ್ತೆ. ಇಷ್ಟೇ, ಏನು ಜಾಸ್ತಿ ಮಸಾಲೆ ಇಲ್ಲ, ಚಕ್ಕೆ ಲವಂಗ ಇಲ್ಲ, ಏನೂ ಹಾಕಿಲ್ಲ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ. ಮತ್ತು ಮೇಯ್ನು ಕಡುಬಿಗೆ ತುಂಬ ಟೇಸ್ಟ್ ಇದು. ಇದು ಒಂದು ಮೆಥಡ್ ಆದರೆ ನಾನು 3 ಥರ ಮಾಡ್ತೀನಿ, 3-4 ಥರ ಮಾಡ್ತೀನಿ. ಇದನ್ನು ನಾನು ಹೇಳ್ತಾ ಹೋಗ್ತೀನಿ, ಒಂದೊಂದು ದಿನ ಒಂದೊಂದನ್ನು ಒಂದೊಂದು ಟೈಮ್ ಹಾಕಿ ತೋರಿಸ್ತೀನಿ ನೋಡಿ. Thank you friends.